ವಿದ್ಯಾರ್ಥಿಗಳೇ, welcome to SmileTalk Paramedical channel. So ಈಗಾಗಲೇ PUC ಎಕ್ಸಾಮನ್ನು ಕಂಪ್ಲೀಟ್ ಮಾಡಲಾಯಿತು. ಈ ವರ್ಷದ 2021 ನಾಲ್ಕನೇ ಸಾಲಿನಲ್ಲಿ PUC examination complete ಮಾಡಿರುವಂಥ ವಿದ್ಯಾರ್ಥಿಗಳು ಮುಂದೆ ತಮ್ಮ ಒಂದು ಫ್ಯೂಚರ್ಗೆ ಯಾವೆಲ್ಲ ಕೋರ್ಸ್ಗಳನ್ನು ಮಾಡಿದರೆ ಒಳ್ಳೆಯದಾಗುತ್ತೆ ಅಥವಾ ಯಾವ ಕೋರ್ಸ್ ಮಾಡಿದರೆ ಬೇಗ ಒಂದು ಜಾಬನ್ನು ಪಡ್ಕೊಳ್ಬೋದು, ಆಮೇಲೆ ಯಾವೆಲ್ಲ ಜಾಬ್ಗಳು ಇವಾಗ ಸದ್ಯಕ್ಕೆ ನಾವು ಟ್ರೆಂಡಿಂಗಲ್ಲಿದ್ದಾವೆ, ಅವುಗಳಿಂದ ಟ್ರೆಂಡಿಂಗ್ ನಾ ಹೇಳ್ತಿರೋದು ನೆನಪಿಟ್ಟುಕೊಳ್ಳಿ, ಟ್ರೆಂಡಿಂಗ್ ಬೇರೆ ಆಗುತ್ತೆ, ಒಂದು ಲಾಂಗ್ ಟರ್ಮ್ ಫ್ಲೂಯೆಂಟ್ ಕಾನ್ಸ್ಟೆಂಟ್ ಆಗಿರುವಂತಹ ಕೋರ್ಸ್ಗಳು ಬೇರೆ ಬೇರೆ ಇದಾವೆ. ಇಲ್ಲಿ ಟ್ರೆಂಡಿಂಗ್ ಜಾಬ್ಗಳು ಅಂದ್ರೆ ಒಂದು ಶಾರ್ಟ್ ಒಂದು 10-15 ಇಯರ್ ತನಕನೂ ತುಂಬ ಫುಲ್ ಹೈಕಲ್ಲಿ ಡಿಮಾಂಡಲ್ಲಿ ಇರ್ತವೆ, ಆಮೇಲೆ ಅದು ಡೌನ್ ಹಾಕೊಂಡು ಬರ್ತವೆ. ಉದಾಹರಣೆಗೆ ITI, ಆಮೇಲೆ ಒಂದು NTTF ಅಂತ ಇತ್ತು, ಅದು ಒಂದು 10-15 ವರ್ಷ ತನಕನೂ ಇವು ITI ಮತ್ತು NTTFಗಳು ಬಹಳಷ್ಟು ಒಂದು ರೇಂಜ್ ಒಳಗಡೆ ಹೋದ್ರು. ಆಮೇಲೆ ಇವಾಗ ಡಬ್ಬಾಗ್ಬಿಟ್ಟು ಏನಂದ್ರೆ ಇವಾಗ ITIನೂ ಕೂಡ ಯಾರು ಸರಿಯಾಗಿ ಮಾಡ್ತಾ ಇಲ್ಲ, ಆಮೇಲೆ ಅದಕ್ಕೆ ಎನ್ಕರೇಜ್ ಕೂಡ ಸಿಗ್ತಾ ಇಲ್ಲ, ಜಾಬ್ಸ್ ಕೂಡ ಇಲ್ಲ, ಈ ರೀತಿಯಾದಂಥ ಒಂದು ಇಶ್ಯೂಗಳು ಕಾರಣ ಅದು. ಅದೇ ರೀತಿ ಆ ರೀತಿಯಲ್ಲಿ ಸೊ ನಿಮಗೆ ಇನ್ನು ಮುಂದೆ ಲೈವಲ್ಲಿ ನಾವು ಬಂದು ಯಾವ ಕೋರ್ಸ್ ಮಾಡಿದ್ರೆ ಒಂದು ಬೆಸ್ಟ್ ಇರುತ್ತೆ, ಆಮೇಲೆ SSLC ವಿದ್ಯಾರ್ಥಿಗಳಿಗೆ ನಮ್ಮ ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನ ಒಂದು ಯಾವೆಲ್ಲ ಕೋರ್ಸ್ಗಳನ್ನ ಮಾಡಬೇಕು, ಆಮೇಲೆ ಗೌರ್ಮೆಂಟ್ ಸ್ಪೆಷಲಿ ನಮ್ಮ ಒಂದು ಚಾನಲ್ ಇರೋದು ಗೌರ್ಮೆಂಟ್ ಸೀಟ್ಗಳನ್ನ ಪಡ್ಕೊಳ್ಳಿಕ್ಕೆ, ಪ್ಯೂರ್ಲಿ ಗೌರ್ಮೆಂಟ್ ಮುಖಾಂತರನೇ ನೀವು ಕಾಲೇಜ್ಗಳಿಗೆ ಹೋಗಿ ಅಡ್ಮಿಷನ್ ಮಾಡಿಸೋದ್ರಿಂದ ಸೊ ಫೀಸು ಕೂಡ ಕಡಿಮೆ ಆಗುತ್ತೆ. ಅಡಿಷನಲಿ ಯಾವೆಲ್ಲ ಕೋರ್ಸ್ಗಳನ್ನ ಮಾಡೋದ್ರಿಂದ ಬೇಗ ಒಂದು ಜಾಬನ್ನು ಪಡ್ಕೊಳ್ಬಹುದು, ಅದು ಪ್ರೈವೇಟ್ ಸೆಕ್ಟರ್ ಇರ್ಬೋದು ಅಥವಾ ಗೌರ್ಮೆಂಟ್ ಜಾಬ್ಗಳಲ್ಲಿ ಕೂಡ ನಾವು ಗೌರ್ಮೆಂಟ್ ಜಾಬ್ ಕೂಡ ನಾ ಈ ಒಂದು ಚಾನಲ್ ಮುಖಾಂತರ ಅಪ್ಡೇಟ್ ಕೂಡ ಮಾಡ್ತಾ ಇದ್ದೇನೆ. ಬಟ್ ಇವು ಎಲ್ಲವನ್ನು ಲೈವ್ ಆಗಿ ಜೊತೆಗೆ ಏನು ಒಂದು ಇವಾಗ ಪ್ರೆಸೆಂಟ್ ಸಿಚುವೇಶನ್ ಇದೆ, ಆ ಒಂದು ಪ್ರೆಸೆಂಟ್ ಸಿಚುವೇಶನ್ ಮೇಲೆ ಕೂಡ ನಾವು ಏನ್ ಮಾಡ್ತೀವಿ ಅಂತಂದ್ರೆ ವಿಡಿಯೋಗಳನ್ನ ನಿಮಗೆ ಶೇರ್ ಮಾಡೋದ್ರ ಮುಖಾಂತರ ಹೇಳಲಾಗುತ್ತೆ. ಜೊತೆಗೆ ಗೈಡನ್ನು ಕೂಡ ಮಾಡಲಾಗುತ್ತೆ ಈ ಒಂದು ಚಾನಲ್ ಮುಖಾಂತರ ನಿಮಗೆ ಯಾವ ಒಂದು ಕೋರ್ಸ್ ಮಾಡಿದ್ರೆ ಬೆಟರ್ ಇರ್ಬೋದು, ಅಥವಾ ಗ್ರಾಮೀಣ ಕನ್ನಡ ಮೀಡಿಯಂ ಅಭ್ಯರ್ಥಿಗಳಿದ್ದಾರೆ, ಮುಂದೆ ಅವ್ರಿಗೆ ಏನೋ ಒಂದು ಆಸೆ ಇದೆ IAS PSI, ಅಥವಾ ಒಂದು ಬಡತನ ಇದೆ ಆದ್ರೆ ನಮ್ಗೆ ಮುಂದೆ ಓದ್ಲಿಕ್ಕೆ ಆಗೋದಿಲ್ಲ, ಆದ್ರೆ ನಾವು ಬೇಗ ಜಾಬ್ ಹತ್ಕೋಬೇಕು, ಅದಕ್ಕೂ ಕೂಡ ಬಹಳಷ್ಟು ಆಲ್ಟರ್ನೇಟ್ ಆದಂತ ಕೋರ್ಸ್ಗಳಿದಾವೆ. ಆಮೇಲೆ ಅತಿ ಸಸ್ತಾ ಒಳಗಡೆನೂ ಕೂಡ ನೀವು ಕೋರ್ಸ್ಗಳನ್ನ ಮಾಡ್ಕೊಳ್ಬಹುದು. ಇವೆಲ್ಲ ಮಾಹಿತಿಗಳನ್ನ ನಾವು ಇನ್ನು ಮುಂದೆ ಸೋಮವಾರ ಮಂಗಳವಾರದಿಂದ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡ್ಕೊಂತ ಇದ್ದೀವಿ. ಸೊ ಯಾರೆಲ್ಲ ನಿಮ್ಮ ಒಂದು ಈ ನಮ್ಮ ಚಾನಲ್ ಆಲ್ರೆಡಿ ನಾವು ಹಳೆಯ ಒಂದು ವಿದ್ಯಾರ್ಥಿಗಳು ಇಲ್ಲಿ ಒಂದು ನಮ್ಮಲ್ಲಿ ಕೂಡ ಜಾಯಿನ್ ಆಗಿದ್ದೀರಿ ಚಾನಲ್ಗೆ, ನೀವು ಮುಖಾಂತರ ಯಾವ ನಿಮ್ಮ ಏರಿಯಾದಲ್ಲಿರುವಂತಹ ವಿದ್ಯಾರ್ಥಿಗಳು ಏನಾದರೂ ಅವರುಗಳಿಗೆ ನೀಡಿದ್ರೆ, ಈ ಒಂದು ಕೋರ್ಸ್ಗಳ ಮಾಹಿತಿ ಬಗ್ಗೆ ನೀಡಿದ್ರೆ ಡೆಫಿನೆಟ್ ಆಗಿ ಈ ಒಂದು ಚಾನಲ್ನ ಶೇರ್ ಮಾಡಿ, ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತಂದ್ರು ಕೂಡ. ಇನ್ ಕೇಸ್ ಆಫ್ ಅವ್ರುಗಳಿಗೆ ಏನಾದರೂ ಇನ್ಫಾರ್ಮೇಶನ್ ಬೇಕು ಅಂದ್ರೂ ಕೂಡ ಅವರು ಕಾಮೆಂಟ್ಸ್ ಹಾಕಿದ್ರು ಕೂಡ ಅವ್ರಿಗೆ ನಾ ರಿಪ್ಲೈ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡ್ಲಾಗುತ್ತೆ. ಇಲ್ಲಿ ನಮ್ಮ ಚಾನಲ್ ಇರೋದು ನಿಮ್ಗೆ ಗೊತ್ತಿರುವ ಹಾಗೆ ಮೆಡಿಕಲ್ ಬಗ್ಗೆ ಇನ್ಫಾರ್ಮೇಶನ್ ಕೊಡುವಂಥದ್ದು. ಮುಂದಿನ ದಿನಗಳಲ್ಲಿ BSc nursing ಇರ್ಬೋದು, ಫಿಸಿಯೋಥೆರಪಿ ಇರ್ಬೋದು, ಆಮೇಲೆ ಆರ್ಥೋಪೆಡಿಕ್ ಇರ್ಬೋದು, ಆಮೇಲೆ BSc nursings ಇರ್ಬೋದು, ಆಮೇಲೆ BSc OT, dialysis, ophthalmology, BSc ಒಳಗಡೆ ಇರುವಂತ ಎಲ್ಲ ಕೋರ್ಸ್ಗಳನ್ನ BSc allied health science ಅಂತ ಕರಿತೀವಿ, ಪ್ಯಾರಾಮೆಡಿಕಲ್, BSc paramedical ಕೋರ್ಸ್ಗಳನ್ನು ಕೂಡ ನಾವು ಒಂದು ಅಡ್ಮಿಷನ್ ಪ್ರೊಸೆಸ್ ವಿಧಾನಗಳನ್ನು ಕೂಡ ಅಪ್ಡೇಟ್ ಮಾಡ್ತಾ ಬಂದಿದ್ದೀನಿ. ಮುಂದೆ ಕೂಡ ಈ ವರ್ಷ ಕೂಡ 2024ನೇ ಸಾಲಿನಲ್ಲಿ ಕೂಡ ಮಾಡ್ತೇನೆ. ಜೊತೆಗೆ ಪ್ಯಾರಾಮೆಡಿಕಲ್, ಡಿ ಫಾರ್ಮಸಿ ಈ ಒಂದು ಕೋರ್ಸ್ಗಳನ್ನು ಕೂಡ ನಾನು ಲೈವ್ ಅಲ್ಲಿ ಬಂದು ಕೂಡ ನಿಮಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡಲಾಗುತ್ತೆ. ಜೊತೆಗೆ ಈ ವರ್ಷದ 24ರಲ್ಲಿ ಪಾಸ್ ಔಟ್ ಆಗುವಂತ SLC ವಿದ್ಯಾರ್ಥಿಗಳು ಮತ್ತು PUC ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಆದಂತ ಒಂದು ಲೈವ್ ಸೆಷನ್ಗಳನ್ನು ತೆಗೆದುಕೊಂಡು ಅವರಿಗೆ ಒಂದು ಗೈಡನ್ನು ಮಾಡುವಂತ ಕೆಲಸವನ್ನು ಮಾಡಲಾಗುತ್ತೆ. ಓನ್ಲಿ ಪ್ಯಾರಾಮೆಡಿಕಲ್ ಅಂತಲ್ಲ, ನಿಮ್ಗೆ ಯಾವುದೋ ಕೂಡ ಎಜುಕೇಶನ್ ಸ್ಪೀಡ್ ಒಳಗಡೆ ಏನೋ ಒಂದು ಡೌಟ್ ಇದ್ರೂ ಕೂಡ ನೀವು ಲೈವ್ ಅಲ್ಲಿ ಬಂದಾಗ ನಮಗೆ ಕಾಮೆಂಟ್ಸ್ ಮುಖಾಂತರ ನೀವು ಡೌಟ್ ಅನ್ನ ಕೇಳಬಹುದು. ಅದಕ್ಕೆ ಸಮಂಜಸವಾದಂತ ಉತ್ತರನ ಕೊಡ್ಲಿಕ್ಕೆ ಟ್ರೈನ ಮಾಡ್ತೇನೆ. Thank you.
मेरा ये चैनल सब्सक्राइब करें और मेरे हर अपडेट आपको मिले, इसके लिए बेल आइकन जरूर दबाइएगा।